ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಜೀವರಂತರ್ಯಾಮಿ ಅಂಶ ಕಳೇವರಗಳು ಇಂದ್ರಿಯಗಳಲ್ಲಿ ತಾವಿಹಾರಗೈವುತ ಅನುದಿನವು ಅಂಶನಾಮದಲ್ಲಿ ಈ ವಿಷಯಗಳನುಂಡು ಸುಖಮಯನು ಈವ ಸುಖ ಸಂಸಾರ ದುಃಖವ ದೇವ ಮಾನವ ದಾನವರಿಗೆ ಅವಿರತ ಸುಧಾಮ ಸಖಾ. ಪಿತೃಗಣ ಸಂಧಿಯ 20 ಪದ್ಯಗಳನ್ನು ಈ ಹಿಂದೆ ವಿಸ್ತಾರವಾಗಿ ನಾವು ತಿಳಿದಿದ್ದೇವೆ. 21ನೆಯ ಪದ್ಯದಲ್ಲಿ ಅಂಶರೂಪದ ವಿಚಾರವನ್ನು ಹೇಳ್ತಾರೆ. ಪ್ರಣವದಲ್ಲಿ ಮೂಲನಾರಾಯಣನ ವಿಹಾರ ಹೇಗೆ, ಮೂರು ಯುಗಗಳಲ್ಲಿ ಅವತರಿಸಿ ಯಾವ ರೀತಿಯಾಗಿ ದಿತಿಜ ಕುಮಾರರನ್ನು ಸಂಹರಿಸಿ ತಾನು ಸಜ್ಜನರನ್ನು ರಕ್ಷಣೆ ಮಾಡ್ತಾನೆ ಅನ್ನುವುದನ್ನು ಹೇಳಿದರು. ಅದೇ ರೀತಿ ಜಡ ಪ್ರಕೃತಿಯಲ್ಲಿ ಕಾರಣನಾಮಕನಾಗಿದ್ದು 24 ತತ್ವಗಳನ್ನು ಹೇಗೆ ಸೃಷ್ಟಿ ಮಾಡ್ತಾನೆ, ಕಾರ್ಯರೂಪ ಹೇಗೆ, ಕಾರಣರೂಪ ಹೇಗೆ, ಹೀಗೆ ಕಾರ್ಯ ಕಾರಣನಾಗಿ ಜಗತ್ತಿನಲ್ಲಿ ಹೇಗೆ ವ್ಯಾಪಿಸಿದ್ದಾನೆ ಅನ್ನುವುದನ್ನು ಹೇಳಿದರು. ಈಗ ಮೂರನೆಯದು ಅಂಶರೂಪ. ಬ್ರಹ್ಮಾದಿ ಸಮಸ್ತ ಚೇತನರಲ್ಲಿ ಒಂದಂಶದಿಂದ ಭಿನ್ನಾಂಶದಿಂದ ತಾನಿದ್ದಾನೆ. ಜೀವರಂತರ್ಯಾಮಿ, ಬ್ರಹ್ಮದೇವರು ಹಿಡಿದು ತೃಣಾಂತ ಸಮಸ್ತ ಚೇತನರು, ಆ ಚೇತನರಲ್ಲಿ ಒಂದೊಂದು ಭಿನ್ನಾಂಶದಿಂದ ಭಗವಂತ ಕಳೇವರಗಳು ಇಂದ್ರಿಯಗಳಲ್ಲಿ ಭಿನ್ನಾಂಶದಿಂದ ಜೀವನಿಗೆ ಜೀವನ ಸ್ವರೂಪ ದೇಹದಲ್ಲಿ ತಾನು ಬಿಂಬನಾಗಿರುವುದಲ್ಲದೆ ಜೀವರ ಸಾಧನಕ್ಕಾಗಿ ಕೊಟ್ಟಿರತಕ್ಕಂತಹ ಈ ಶರೀರದಲ್ಲಿ ಹಾಗೂ ಶರೀರದಲ್ಲಿರತಕ್ಕಂತಹ 11 ಇಂದ್ರಿಯಗಳಲ್ಲಿ ತಾನೇ ಒಂದು ಅಂಶದಿಂದ ಇದ್ದಾನೆ ಅಂತಾರೆ ಇಲ್ಲಿ. ಅದಕ್ಕೆ ಅಂಶರೂಪ ಇದು. ಅದು ಮೂಲರೂಪ.
ಕಾರಣರೂಪ, ಕಾರ್ಯರೂಪ, ಜೀವನಲ್ಲಿ ಅಂಶರೂಪ. ಹೀಗೆ ಕಳೆಯವರಗಳು ಇಂದ್ರಿಯಗಳಲ್ಲಿ, ಈ ಕಳೆಯವರ ಅಂದರೆ ಶರೀರ, ಸಾಧನ ಶರೀರದಲ್ಲಿ ಹಾಗೂ ಇಂದ್ರಿಯಗಳಲ್ಲಿ ಅಲ್ಲಿರ್ತಕ್ಕಂತಹ 5 ಜ್ಞಾನೇಂದ್ರಿಯ, 5 ಕರ್ಮೇಂದ್ರಿಯಗಳಲ್ಲಿ ತಾ ವಿಹಾರಗೈವುತ ಅನುದಿನ ಅಂಶನಾಮದಲ್ಲಿ ಈ ದೇಹದಲ್ಲಿ ಮತ್ತು ಇಂದ್ರಿಯಗಳಲ್ಲಿ ತಾನಿದ್ದು ಏನು ಮಾಡ್ತಾನಂದರೆ ವಿಹಾರ ಮಾಡ್ತಾನೆ ಅಂತಾರೆ. ಭಗವಂತನ ವಿಹಾರ. ನಮ್ಮ ದೈಹಿಕ ವ್ಯಾಪಾರ, ಐಂದ್ರಿಯಿಕ ವ್ಯಾಪಾರ ಅಂದರೆ ಏನು ಅಂದರೆ ಅದು ಭಗವಂತನ ವಿಹಾರ. ಈ ಶರೀರದಿಂದ ನಡೆಯುವ ಸಕಲ ವ್ಯಾಪಾರಗಳು ಕೂಡ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮೇಂದ್ರಿಯ, ಕೈ, ಕಾಲು ಎಲ್ಲ ಇಂದ್ರಿಯಗಳಲ್ಲಿ ತಾನು ವಿಹಾರ ಮಾಡ್ತಾ ಇದ್ದಾನೆ. ಅವನ ವಿಹಾರದ ಪರಿಣಾಮವಾಗಿ ಈ ವ್ಯಾಪಾರಗಳು ನಡೀತಾ ಇವೆ. ಸಕಲೇಂದ್ರಿಯ ವ್ಯಾಪಾರಗಳು ಕೂಡ ಭಗವಂತನ ವಿಹಾರ. ನಾವೆಲ್ಲ ಏನಂದುಕೊಂಡಿದ್ದೇವೆ, ಈ ಶರೀರದಿಂದ ನಾನು ಮಾಡ್ತೇನೆ, ಈ ಇಂದ್ರಿಯಗಳಿಂದ ನಾನು ನೋಡ್ತೇನೆ, ನಾನು ಕೇಳ್ತೇನೆ, ನಾನು ಮಾತನಾಡ್ತೇನೆ, ಹೀಗೆಲ್ಲ ನಾವು ತಿಳಿದು ವ್ಯವಹರಿಸ್ತಾ ಇರ್ತೇವೆ. ಜಗನ್ನಾಥದಾಸರಂತಾರೆ, ಇದು ನಿನ್ನ ವ್ಯವಹಾರವಲ್ಲ, ಇದು ಭಗವಂತನ ವಿಹಾರ. ತನು ನಿನ್ನದೋ ಜೀವನ ನಿನ್ನದೋ ಅಂತ ಕನಕದಾಸರು ಇದನ್ನೇ ಹೇಳ್ತಾರೆ. ನವಮೋಹನಾಂಗಿಯರ ರೂಪವ ಕಣ್ಣಿಂದ ನೋಡುವ ನೋಟ ನಿನ್ನದಯ್ಯ ಅಂತಾರೆ. ಹೀಗೆ ಕಣ್ಣಿನಿಂದ ನೋಡುವ ನೋಟವಿರಬಹುದು, ಕಿವಿಯಿಂದ ಕೇಳುವ ಶಬ್ದ ವಿಹಾರ ಇರಬಹುದು, ಬಾಯಿಂದ ಮಾತನಾಡುವ ಶಬ್ದ ವಿಹಾರಗಳಿರಬಹುದು, ನಾಲಿಗೆಯಿಂದ ತಿನ್ನುವ ವಿಚಾರವಿರಬಹುದು. ಪ್ರತಿಯೊಂದು ಇಂದ್ರಿಯಗಳ ವ್ಯಾಪಾರವೂ ಕೂಡ ಭಗವಂತ ಅಲ್ಲಿದ್ದು ಚಕ್ಷುಷಶ್ಚಕ್ಷು ಶ್ರೋತ್ರಸ್ಯ ಶ್ರೋತ್ರಂ ಮನಸೋ ಮನೋಯತ್ ಪ್ರಾಣ ಸವು ಪ್ರಾಣಸ್ಯ ಪ್ರಾಣ ಅಂತ ತಲವಕಾರ ಉಪನಿಷತ್ತಿನಲ್ಲಿ ಬ್ರಹ್ಮದೇವರು ರುದ್ರದೇವರಿಗೆ ಉಪದೇಶ ಮಾಡುವಾಗಂತಾರೆ. ಚಕ್ಷುಷಶ್ಚಕ್ಷು ಕಣ್ಣಲ್ಲಿ ಕಣ್ಣಾಗಿ, ಶ್ರೋತ್ರಸ್ಯ ಶ್ರೋತ್ರಂ ಕಿವಿಯಲ್ಲಿ ಕಿವಿಯಾಗಿ, ಮನಸೋ ಮನೋಯತ್ ಮನಸ್ಸಲ್ಲಿ ಮನಸ್ಸಾಗಿ, ಸಬು ಪ್ರಾಣಸ್ಯ ಪ್ರಾಣ ಪ್ರಾಣನಲ್ಲಿ ಪ್ರಾಣನಾಗಿದ್ದು ಎಲ್ಲ ವ್ಯಾಪಾರಗಳನ್ನು ಆ ಭಗವಂತನೇ ಮಾಡುತ್ತಾ ಇದ್ದಾನೆ ಅಂತ ಉಪನಿಷತ್ತಿನಲ್ಲಿ ಹೇಳಿದ ವಿಚಾರವನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ದಾಸರು ಇಲ್ಲಿ ಹಾಗೆ ಹೇಳ್ತಾರೆ. ಕಳೆಯವರಗಳು ಇಂದ್ರಿಯಗಳಲ್ಲಿ ತಾ ವಿಹಾರಗೈವ, ತನ್ನ ಆನಂದೋದ್ರೇಕದಿಂದ ಯಥೇಚ್ಛ ವ್ಯವಹಾರಗಳನ್ನು ಇಂದ್ರಿಯಗಳಿಂದ ಭಗವಂತ ಮಾಡುತ್ತಾ ಇದ್ದಾನೆ. ಹೀಗೆ ನಾವು ಅನುಸಂಧಾನ ಮಾಡಬೇಕು. ನಾನು ಅನ್ನುವುದನ್ನು ಕಳೆದುಕೊಳ್ಳಬೇಕು ಸಾಧಕ. ಆದ್ದರಿಂದ ಕಳೆದುಕೊಳ್ಳುವ ಬಗೆ ಹೇಗೆ ಅನ್ನುವುದನ್ನು ತಿಳಿಸ್ತಾರೆ. ಈಗ ಅಂಶನಾಮದಲ್ಲಿ ಇದ್ದು ಎಲ್ಲ ವ್ಯಾಪಾರಗಳನ್ನು ತಾನೇ ಮಾಡ್ತಾನೆ.
ಶ್ರೀಕೃಷ್ಣ ಗೀತೆಯಲ್ಲಿ 15ನೇ ಅಧ್ಯಾಯದಲ್ಲಿ ಅರ್ಜುನನಿಗೆ ಹೇಳ್ತಾ ಇದೇ ವಿಹಾರವನ್ನು ಹೇಳ್ತಾನೆ ನೋಡ್ರಿ. ಶ್ರೋತ್ರಂ ಚಕ್ಷುಸ್ಪರ್ಶನಂಚ ರಸನಂ ಘ್ರಾಣಮೇವ ಚ ಅಧಿಷ್ಠಾಯ ಮನಸ್ಯಾಯಂ ವಿಷಯಾನ್ ಉಪಸೇವತೆ ಅಂತಾನೆ ಕೃಷ್ಣ ಹೇಳುವಾಗ. ಶ್ರೋತ್ರಂ ಚಕ್ಷುಹು, ಶ್ರೋತ್ರಂ ಕಿವಿ, ಚಕ್ಷುಹು ಕಣ್ಣು, ಸ್ಪರ್ಶನಂ ಚರ್ಮೇಂದ್ರಿಯ, ರಸನಂ ನಾಲಿಗೆ, ಘ್ರಾಣಮೇವ ಚ ಮೂಗು. ಹೀಗೆ ಈ ಇಂದ್ರಿಯಗಳಲ್ಲಿ ಅಧಿಷ್ಠಾಯ ತಾನೇ ಆ ಅಧಿಷ್ಠಾನದಲ್ಲಿ ಇದ್ದು ವಿಷಯಾನ್ ಉಪಸೇವತೆ, ವಿಷಯಗಳನ್ನು ಭಗವಂತ ತಾನೇ ಉಪಭೋಗ ಮಾಡ್ತಾನೆ ಅಂತ ಕೃಷ್ಣ ಹೇಳಿದ್ದನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಅಂತಾರೆ. ಈ ವಿಷಯಗಳನ್ನು ಉಂಡು ಕಣ್ಣಿಂದ ರೂಪವನ್ನು ಊಟ ಮಾಡ್ತಾನೆ, ಕಿವಿಯಿಂದ ಶಬ್ದವನ್ನು ತಾನು ಸ್ವೀಕಾರ ಮಾಡ್ತಾನೆ, ಅದೇ ಆಹಾರ. ಈ ವಿಷಯಗಳನ್ನು ತಾನೇ ಸ್ವೀಕಾರ ಮಾಡ್ತಾನೆ. ಈ ವಿಷಯಗಳನ್ನು ಉಂಡು ಸುಖಮಯ. ಈ ಐಂದ್ರಿಕವಾದ ಸುಖ ಭಗವಂತನಿಗೇನು ಬೇಕಾಗಿಲ್ಲ, ಅವನು ಸುಖಮಯ ಅಂತಾರೆ. ವಿಷಯಗಳನ್ನುಂಡು ಸುಖಮಯ. ಈ ವೈಷಯಿಕ ಸುಖ ಅವನಿಗೇನಾಗಬೇಕಾಗಿದೆ? ಅಪ್ರಾಕೃತನಾದ ಭಗವಂತನಿಗೆ, ಸಚ್ಚಿದಾನಂದ ಮೂರ್ತಿಯಾದ ಭಗವಂತನಿಗೆ ಈ ವಿಷಯ ಸುಖಗಳಿಂದ ಏನಾಗಬೇಕಾಗಿಲ್ಲ. ಆದರೂ ಆ ವಿಷಯಗಳನ್ನು ತಾನು ಸ್ವೀಕಾರ ಮಾಡ್ತಾನೆ. ಯಾಕೆ ಸ್ವೀಕಾರ ಮಾಡ್ತಾನೆ ಅಂದರೆ ಜೀವರ ಸುಖಕ್ಕೋಸ್ಕರವಾಗಿ. ಜೀವರಿಗೆ ಆ ವಿಷಯ ಸುಖಗಳನ್ನು ಉಪಭೋಗ ಮಾಡುವ ಸ್ವಾತಂತ್ರ್ಯ ಇಲ್ಲ, ಕಣ್ಣಿಂದ ನೋಡುವ ಸ್ವಾತಂತ್ರ್ಯ ಇಲ್ಲ, ಕಿವಿಯಿಂದ ಕೇಳುವ ಸ್ವಾತಂತ್ರ್ಯ ಇಲ್ಲ. ಕಾರಣ, ಜಡಗಳಾದ ಇಂದ್ರಿಯಗಳಿಗೆ ಸ್ವತಃ ಪ್ರವೃತ್ತಿ ಇಲ್ಲ. ಚೇತನ ಜೀವ ಅವನು ಅಸ್ವತಂತ್ರನಾದ, ವ್ಯವಹಾರ ನಡೆಯಬೇಕಾಗಿ. ಹಾಗಾಗಿ ಸ್ವತಂತ್ರನಾದ ಭಗವಂತ ತಾನೇ ಆಯಾ ಪದಾರ್ಥಗಳಲ್ಲಿ, ಆಯಾ ಇಂದ್ರಿಯಗಳಲ್ಲಿ, ದೇಹಗಳಲ್ಲಿ ತಾನೇ ವ್ಯಾಪ್ತನಾಗಿ ಇದ್ದು ಆ ನೋಡುವ ನೋಟವನ್ನು ತಾನೇ ನೋಡಿ ಆ ರೂಪದ ಅನುಭವವನ್ನು ಜೀವನಿಗೆ ಕೊಟ್ಟು ಆನಂದಪಡಿಸ್ತಾನೆ. ಸುಸ್ವರ ಶಬ್ದಗಳನ್ನು ತಾನು ಕಿವಿಯಲ್ಲಿದ್ದು ಶ್ರವಣ ಮಾಡಿ, ಒಳ್ಳೆ ಶ್ರವಣ ಮಾಡಿದೆ ನಾನು, ಒಳ್ಳೆ ಸಂಗೀತ ಧ್ವನಿ ಕೇಳಿ ಆನಂದ ಆಯಿತು ನನಗೆ ಅಂತ ಜೀವನನ್ನು ಆನಂದಪಡಿಸ್ತಾನೆ. ನಾಲಿಗೆಯಲ್ಲಿದ್ದು ಒಳ್ಳೊಳ್ಳೆ ಮಾತುಗಳನ್ನು ಮಾತನಾಡಿಸಿ ಆ ಜೀವನನ ಸಂತೋಷಪಡಿಸ್ತಾನೆ. ಅದೇ ನಾಲಿಗೆಯಲ್ಲಿ ವರ್ಣಾಂತರ್ಗತನಾಗಿದ್ದು ರಸಗಳನ್ನು ವಿಶೇಷವಾಗಿ ತಾನು ಸ್ವೀಕಾರ ಮಾಡಿ ಜೀವನಿಗೆ ಆ ರಸ ಆಸ್ವಾದನೆಯನ್ನು ಕೊಟ್ಟು ನಾನು ಒಳ್ಳೆಯ ಊಟ ಮಾಡಿದೆ ಅನ್ನುವ ಅನುಭವವನ್ನು ಜೀವನಿಗೆ ಕೊಡ್ತಾನೆ. ಹೀಗೆ ಮೂಗು, ಚರ್ಮ ಒಳ್ಳೆ ಸುಗಂಧ ಸ್ವೀಕರಿಸಿ ಸುಗಂಧದ ಅನುಭವವನ್ನು ಕೊಡ್ತಾನೆ. ಸುಖ ಸ್ಪರ್ಶವನ್ನು ಚರ್ಮೇಂದ್ರಿಯದಿಂದ ತಾನು ಅನುಭವಿಸಿ ಚೇತನನಿಗೆ ಅದನ್ನು ಅನುಭವಕ್ಕೆ ಕೊಡ್ತಾನೆ. ಹೀಗೆ ಪ್ರತಿಯೊಂದನ್ನು ಕೂಡ ಭಗವಂತ ತಾನು ಸ್ವೀಕರಿಸಿರುವುದು ಯಾಕೆ ಅಂದರೆ ಅವನ ಸುಖಕ್ಕಾಗಿ ಅಲ್ಲ.
ಚೇತನರಿಗೆ ಅದನ್ನು ಅನುಭವಿಸುವ ಭಾಗ್ಯ ಇಲ್ಲ, ಅಸ್ವಾತಂತ್ರ್ಯ. ಇಂದ್ರಿಯಗಳು ಜಡಗಳು, ಆದ್ದರಿಂದ ಜಡವಾದ ಇಂದ್ರಿಯಗಳಲ್ಲಿ ಇದ್ದು ಅದನ್ನು ಆಸ್ವಾದಿಸಿ ಅಸ್ವತಂತ್ರನಾದ ಚೇತನನಿಗೆ ಅದರ ಅನುಭವ ಕೊಟ್ಟು ಚೇತನರನ್ನು ಸಂತೋಷಪಡಿಸ್ತಾನೆ. ಹೀಗೆ ಚೇತನರ ಸಂತೋಷಕ್ಕೋಸ್ಕರವಾಗಿ ಇಷ್ಟೆಲ್ಲ ವ್ಯವಹಾರಗಳನ್ನು ಮಾಡ್ತಾನೆ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣ ಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ ಅಂತ ಧ್ರುವರಾಯ ಭಗವಂತನನ್ನು ಸ್ತೋತ್ರ ಮಾಡುವಾಗ ಇದನ್ನೇ ಹೇಳ್ತಾನೆ. ಭಗವಂತನ ಸಾಕ್ಷಾತ್ಕಾರವಾದಾಗ ಆ ಭಗವಂತನ ದಿವ್ಯವಾದ ರೂಪವನ್ನು ನೋಡಿದ ಧ್ರುವ ಅವನನ್ನು ಸ್ತೋತ್ರ ಮಾಡಬೇಕು ಅಂತ ಹೊರಟಾಗ ಅವನ ಬಾಯಿಂದ ಸ್ತೋತ್ರ ಮಾಡಲಿಕ್ಕೆ ಆಗಿಲ್ಲ. ಆಗ ಭಗವಂತ ತನ್ನ ಕೈಯಲ್ಲಿರತಕ್ಕಂತಹ ಸಕಲ ವೇದಾಭಿಮಾನಿಯಾದ ಲಕ್ಷ್ಮೀದೇವಿಯಿಂದ ಅಭಿಮನ್ಯಮಾನವಾದ ಪಾಂಚಜನ್ಯ ಅನ್ನುವ ಶಂಖವನ್ನು ಆ ಕಪೋಲಕ್ಕೆ ಸ್ಪರ್ಶ ಮಾಡಿದಾಗ ಅವನ ಬಾಯಿಂದ ಸ್ತೋತ್ರ ಬಂತು. ಧ್ರುವನ ಬಾಯಿಂದ ಅವನ ಸ್ತೋತ್ರ ಮಾಡಿದ್ದು ಮೊದಲು ಇದೇ ಶ್ಲೋಕವನ್ನು. ಯೋಂತಃ ಪ್ರವೇಶ, ನಾನು ಸ್ತೋತ್ರ ಮಾಡಬೇಕು ಅಂತ ಪ್ರಯತ್ನ ಮಾಡಿದೆ, ಆದರೆ ನನಗೆ ಸ್ತೋತ್ರ ಮಾಡಲಿಕ್ಕೆ ಆಗಲಿಲ್ಲ, ಮಾಡುವ ಸ್ವಾತಂತ್ರ್ಯ ನನಗಿಲ್ಲ. ಕಾರಣ, ನನ್ನ ಆ ಇಚ್ಛೆಯನ್ನು ತಿಳಿದು ನೀನೇ ಒಳಗಡೆಗೆ ಪ್ರವೇಶ ಮಾಡಿ, ಯೋ ಅಂತಃ ಪ್ರವಿಶ್ಯ, ನೀನೇ ಒಳಗಡೆಗೆ ಪ್ರವೇಶ ಮಾಡಿ, ಯೋ ಅಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ, ಮಾತು ಹೊರಗಡೆಗೆ ಬರದೆ ನಿದ್ದೆ ಮಾಡಿತ್ತು ಒಳಗಡೆಗೆ ಮಲಗಿದ ಆ ಮಾತನ್ನು ಬಡಿದೆಬ್ಬಿಸಿ ನನ್ನ ಬಾಯಿಂದ ಹೊರಗಡೆಗೆ ಹಾಕಿಸಿದವನು ನೀನು. ನೀನಾಗಿ ಒಳಗೆ ನಿಂತು ಮಾತನಾಡಿಸಿದರೆ ನನ್ನ ನಾಲಿಗೆ ಮಾತನಾಡೀತೆ ಹೊರತು ಮಾತನಾಡುವ ಸ್ವಾತಂತ್ರ್ಯ ನನಗಿಲ್ಲ. ಮಾತನಾಡುವ ಇಂದ್ರಿಯ ನಾಲಿಗೆ ಅದು ಜಡ. ಕಾರಣ, ಅಸ್ವತಂತ್ರನಾದ ನನ್ನಲ್ಲಿ ಒಳಹೊಕ್ಕು ಆ ಜಡವಾದ ಮಾತುಗಳನ್ನು ಬಡದೆಬ್ಬಿಸಿ ನನ್ನ ಈ ಇಂದ್ರಿಯದಿಂದ ಸ್ತೋತ್ರ ಮಾಡಿಸಿಕೊಳ್ತಾ ಇದ್ದೀನಿ ನೀನೇ, ಇದು ನನ್ನ ವ್ಯಾಪಾರ ಅಲ್ಲ, ಮಾತನಾಡುವ ಸ್ವಾತಂತ್ರ್ಯ ನನಗಿಲ್ಲ ಅನ್ನುವಂತೆ ಸ್ತೋತ್ರ ಮಾಡ್ತಾನೆ. ಅದೇ ರೀತಿ ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತಿ ಅಖಿಲ ಶಕ್ತಿಧರಃ. ಇದೇ ರೀತಿ ಅಖಿಲ ಶಕ್ತಿಧರಃ, ಸಕಲೇಂದ್ರಿಯಗಳ ಶಕ್ತಿ, ಅದಕ್ಕೆ ಆಧಾರ ನೀನೇ, ಅದನ್ನೆಲ್ಲ ಸರಿಸಿ ಸಕಲೇಂದ್ರಿಯ ವ್ಯಾಪಾರಗಳನ್ನು ಮಾಡುವವನು ನೀನೇ ಅಂತಾನೆ ಧ್ರುವ. ಅಖಿಲ ಶಕ್ತಿಧರಃ, ನೀನು ಸ್ವಧಾಮ್ನ, ಸ್ವತಂತ್ರ, ಸ್ವತಂತ್ರವಾಗಿ ಅನಂತ ಚೇತನದಲ್ಲಿ ನಿಂತು ಈ ಸಕಲೇಂದ್ರಿಯ ವ್ಯಾಪಾರಗಳನ್ನು ಮಾಡುತ್ತಾ ಇದ್ದೀರಿ. ನನ್ನ ಒಬ್ಬನ ಮಾತ್ರ ಅಲ್ಲ, ನನ್ನ ಒಬ್ಬನ ಮಾತು ಮಾತ್ರ ಅಲ್ಲ, ಸಕಲ ಜೀವರ ಮಾತುಗಳು ಕೂಡ ನಿನ್ನ ಅಧೀನ. ಅದೇ ರೀತಿ ಅನ್ಯಾಂಶ ಮಾತು ವಾಗೀಂದ್ರಿಯ ಮಾತ್ರವಲ್ಲದೆ ಅನ್ಯಾಂಶ ಉಳಿದಿರತಕ್ಕಂತಹ ಹಸ್ತ, ಚರಣ, ಶ್ರವಣ, ತ್ವಗಾದೀನ್. ಹಸ್ತ ಕೈಗಳು, ಕೈಯಿಂದ ಮಾಡುವ ವ್ಯಾಪಾರಗಳು, ಚರಣ ಕಾಲಿನಿಂದ ಮಾಡುವ ಕರ್ಮೇಂದ್ರಿಯಗಳಿಂದ ಮಾಡತಕ್ಕಂತಹ ವ್ಯಾಪಾರಗಳು, ಹಸ್ತ ಚರಣ ಶ್ರವಣ ಕಿವಿಯಿಂದ ಕೇಳತಕ್ಕಂಥದ್ದು, ತ್ವಗಿಂದ್ರಿಯದಿಂದ ಅನುಭವಿಸತಕ್ಕಂತಹ ಸ್ಪರ್ಶ ಸುಖ, ಇದೆಲ್ಲ ಇಂದ್ರಿಯಗಳು ಕೂಡ ಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಹೇ ಸಕಲ ಪ್ರಾಣ ನಿಯಾಮಕನಾಗಿರತಕ್ಕಂತಹ ಭಗವಂತ, ಪುರುಷನಾಮಕನಾಗಿ ನೀನು ನನ್ನೊಳಗಿದ್ದು ಪುರುಷನಾಮಕನಾಗಿ ಜೀವಾಂತರ್ಯಾಮಿಯಾಗಿ ದೇಹಾಂತರಿಯಾಗಿ ಇರುವುದು ಮಾತ್ರವಲ್ಲದೆ ಇಂದ್ರಿಯಗಳಲ್ಲಿ ಇಂದ್ರಿಯ ಶಬ್ದದಿಂದ ವಾಚ್ಯನಾಗಿ ಆ ಇಂದ್ರಿಯ ವ್ಯಾಪಾರಗಳನ್ನು ನೀನೇ ಮಾಡಿಸ್ತಾ ಇದ್ದಿ. ಇಂತಹ ಷಡ್ಗುಣೈಶ್ವರ್ಯ ಸಂಪನ್ನನಾದ ನಿನಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಧ್ರುವ ಹೇಳ್ತಾನೆ. ಹಾಗೆ ಜಗನ್ನಾಥದಾಸರು ಅದನ್ನೆಲ್ಲ ಮನಸ್ಸಿನಲ್ಲಿಟ್ಟುಕೊಂಡು ಆ ಭಾಗವತದ ವಿಚಾರವನ್ನು ಇಲ್ಲಿ ಹೇಳ್ತಾರೆ. ಈ ವಿಷಯಗಳನ್ನುಂಡು ಈ ಇಂದ್ರಿಯಗಳಿಂದ ಈ ರೂಪ, ಶಬ್ದ, ಸ್ಪರ್ಶ, ಗಂಧ, ರಸಗಳನ್ನೆಲ್ಲ ನೀನು ಸ್ವೀಕಾರ ಮಾಡ್ತೀರಿ ಅಂದರೆ ನಿನಗೇನು ಅದರಿಂದ ಸ್ವಾರ್ಥ ಇಲ್ಲ, ಸುಖಮಯ ನೀನು, ಸಚಿದಾನಂದ ಮೂರ್ತಿ. ಆದರೂ ಚೇತನರಿಗೋಸ್ಕರವಾಗಿ ಅದನ್ನು ಸ್ವೀಕಾರ ಮಾಡಿ ಈವ ನೀನು ಅವರಿಗೆ ಸುಖವನ್ನು ಕೊಡ್ತಾ ಇದ್ದೀನಿ. ಈ ಸುಖ ಕೊಡುವಲ್ಲಿಯೂ ಕೂಡ ಎಲ್ಲರಿಗೂ ಒಂದೇ ಥರದ ಸುಖ ಇಲ್ಲ. ಕೆಲವರಿಗೆ ಮಾತ್ರ ಸುಖಾನುಭವ, ಕೆಲವರಿಗೆ ಸುಖ ದುಃಖ ಮಿಶ್ರಿತವಾದ ಅನುಭವ, ಕೆಲವರಿಗೆ ಕೇವಲ ದುಃಖ ಅನುಭವ. ಆಯಾ ಚೇತನರ ಸ್ವರೂಪಕ್ಕೆ ಅನುಗುಣವಾಗಿ ಕೆಲವು ಚೇತನರಿಗೆ ಸುಖ, ಕೆಲವು ಚೇತನರಿಗೆ ಕೇವಲ ದುಃಖ, ಕೆಲವು ಚೇತನರಿಗೆ ಸುಖ ದುಃಖ ಮಿಶ್ರಿತವಾದ ಅನುಭವ, ಹೀಗೆ ಕೊಡ್ತೀ ಅಂತಾರೆ. ಕೆಲವು ಚೇತನರು ಅಂದರೆ ಯಾರು ಅಂದರೆ ಅದನ್ನು ಜಗನ್ನಾಥದಾಸರಂತಾರೆ, ಸುಖ ಸಂಸಾರ ದುಃಖವ. ಸುಖ ಕೇವಲ ಸುಖ ಅನುಭವ, ಸಂಸಾರ ಸುಖ ದುಃಖ ಮಿಶ್ರಿತವಾಗಿರತಕ್ಕಂತಹ ಅನುಭವ, ದುಃಖ ಕೇವಲ ದುಃಖ ಅನುಭವ. ಹೀಗೆ ಕೊಡ್ತೀವಿ ಯಾರಿಗೆ? ತ್ರಿವಿಧ ಚೇತನರಿಗೆ. ಯಾರವರು ತ್ರಿವಿಧ ಚೇತನರು? ದೇವ, ಮಾನವ, ದಾನವರಿಗೆ. ದೇವತೆಗಳು, ಮಾನವರು ಮನುಷ್ಯರು, ದಾನವರು ದೈತ್ಯರು, ತ್ರಿವಿಧ ಚೇತನರು. ಸಾತ್ವಿಕರಾದ ದೇವತೆಗಳಿಗೆ ಸುಖಾನುಭವ, ನಿತ್ಯ ಸಂಸಾರಿಗಳಾಗಿರತಕ್ಕಂತಹ ಮನುಷ್ಯರಿಗೆ ಸುಖ ದುಃಖ ಮಿಶ್ರಿತವಾಗಿರತಕ್ಕಂತಹ ಸಂಸಾರ, ದಾನವರಿಗೆ ತಮೋಯೋಗ್ಯರಾಗಿರತಕ್ಕಂತಹ ದೈತ್ಯರಿಗೆ ನಿತ್ಯ ದುಃಖ ನರಕದಲ್ಲಿ. ಹೀಗೆ ಅವರವರ ಯೋಗ್ಯತೆ ಅವರವರ ಸ್ವರೂಪಕ್ಕೆ ಅನುಗುಣವಾಗಿ ನೀನು ವಿಹಾರ ಮಾಡ್ತಾ ಆಯಾ ಸುಖ ಸುಖ ದುಃಖ ಕೇವಲ ದುಃಖ ಇವುಗಳನ್ನು ನೀನೇ ಕೊಟ್ಟು ಸಂತೈಸ್ತಾ ಇದ್ದೀರಿ. ಹೀಗೆ ಭಗವಂತ ಅಂಶನಾಮಕನಾಗಿ ಚೇತನರಲ್ಲಿ ಹೀಗಿದ್ದು ಆಯಾ ಚೇತನರ ಸ್ವರೂಪಕ್ಕೆ ಅನುಗುಣವಾಗಿ ಈ ಸುಖ ದುಃಖಗಳನ್ನು ಕೊಟ್ಟು ಜಗತ್ತನ್ನು ಈ ತನ್ನ ವಿಹಾರ, ಇದು ಜಗತ್ತಿನ ಎಲ್ಲ ವ್ಯಾಪಾರಗಳು ಕೂಡ ಭಗವಂತನ ಲೀಲಾ ವಿಹಾರ, ಆನಂದೋದ್ರೇಕದ ವಿಹಾರ ಅಂತ ತಿಳಿಯಬೇಕು. ಹಾಗಾಗಿ ಯಾರಲ್ಲಿ ಯಾವುದೇ ಕ್ರಿಯೆ ಕಂಡ್ರೆ ಆ ಕ್ರಿಯೆ ಆ ದೇಹದಲ್ಲಿದ್ದು ಆ ಇಂದ್ರಿಯಗಳಲ್ಲಿದ್ದು ಭಗವಂತ ಈ ಕ್ರಿಯೆ ನಡೆಸುತ್ತಾ ಇದ್ದಾನೆ. ನಾನು ಮಾಡುವ ಕ್ರಿಯೆಗಳು ಮಾತ್ರ ನಾಹಂಕರ್ತ ಹರಿಕರ್ತ ಅಲ್ಲ. ಯಾವುದೇ ಚೇತನನ ಯಾವುದೇ ವ್ಯಾಪಾರವನ್ನು ನೋಡಿದರೂ ಕೂಡ ಅವನು ಕರ್ತಾನಲ್ಲ, ಅವನಲ್ಲಿ ಭಗವಂತ ಶರೀರದಲ್ಲಿ ಇಂದ್ರಿಯಗಳಲ್ಲಿದ್ದು ಈ ವ್ಯಾಪಾರವನ್ನು ಅಂಶದಿಂದ ಇದ್ದು ಮಾಡ್ತಾ ಇದ್ದಾನೆ ಅನ್ನತಕ್ಕಂತಹ ಅನುಸಂಧಾನ ನಮಗಿರಬೇಕು ಅನ್ನುವ ಚಿಂತನೆಯನ್ನು ಈ ಪದ್ಯದಲ್ಲಿ ನಮಗೆ ಜಗನ್ನಾಥದಾಸರು ಕೊಟ್ಟಿದ್ದಾರೆ. ಮಧ್ವೇಶಾರ್ಪಣಮಸ್ತು.